ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಬೆಳಗ್ಗೆ ಆಗಿದೆ. ಭುವನನಿಗೆ ಎದ್ದು ಕಾಫಿ ಎಲ್ಲ ಕುಡಿದು ಅವಳದ್ದು ಬೆಳಗಿನ ಎಲ್ಲ ಕೆಲಸಗಳಾಯಿತು. ಅಣ್ಣನನ್ನು ಎಬ್ಬಿಸಲಿಕ್ಕೆ ಬಂದಿದ್ದೇವೆ. ಅವಳ ಅಣ್ಣನನ್ನು ನೋಡಿ, ಅವರಿಬ್ಬರ ಒಂದು ಸರ್ಕಸ್, ಅವಳು ಅವನನ್ನು ಎಬ್ಬಿಸುವ ರೀತಿ ಎಲ್ಲ ನೋಡಿ. ಅತ್ತೆ, ಪುಳ್ಳಿ, ಸೊಸೆ. ಸೊಸೆ ವಿಡಿಯೋ ಮಾಡ್ತಿದ್ದಾಳೆ. ನಾವು ನುಗ್ಗೆ ಕೊಯ್ಲಿಕ್ಕೆ ಬಂದಿದ್ದೇವೆ. ಇವತ್ತು ನುಗ್ಗೆ ಸಾಂಬಾರು ಮಾಡುವ ಅಂತ ಹೇಳಿ. ಇಲ್ಲಿ ಮನೆ ದೂರ ಇಲ್ಲಿ ನುಗ್ಗೆ ಬಿಟ್ಟಿದೆ ನಮ್ಮದು. ಮೊದಲೆಲ್ಲ ತುಂಬ ಕೊಯ್ದು ಮಾರಾಟ ಎಲ್ಲ ಮಾಡ್ತಿದ್ರು ಮಾವ ಎಲ್ಲ. ಈಗೆಲ್ಲ ಅಷ್ಟಾಗೋದಿಲ್ಲ. ಹಾಗೆ ನುಗ್ಗೆ ಕೊಯ್ತಾ ಇದ್ದಾರೆ ಅತ್ತೆ. ನುಗ್ಗೆ ಸಾಂಬಾರು ಇಲ್ಲೇ ಆಗ್ತಾ ಉಂಟು ನೋಡಿ. ಮಗಳ ಕೈಗೆ ಸಿಕ್ಕಿ ಅವಳ ಹತ್ರ ತಂದಿಟ್ಟದ್ದು ನಾನು, ನೋಡಲಿ ಅಂತ ಹೇಳಿ. ಅವಳು ಅದನ್ನು ಚಂದ ಚಲ್ಲಬಿಲ್ಲಿ ಮಾಡ್ತಿದ್ದಾಳೆ. ಪುಟ್ಟಕ್ಕೋ, ಎಂತರ ಇದು ನುಗ್ಗೆ? ಹಿಂಗೆ ಹಿಂಗೆ ಕುಂಡೆಗೆ ಕೊಡಲಿ ಹಿಂಗೆ. ಟ ಟ ಟ. ಬೇಡದ್ದಾ? ಹಾಂ, ಇಲ್ಲ.
ಬದನೆ ಹಾಕಿ ಮಾಡಕ್ಕೆ ಲೆಕ್ಕ ಅಲ್ಲ ಮೊದಲು.
ಅದೆಂತಕ್ಕೆ ನುಗ್ಗೆಗೆ ಬದನೆ ಹಾಕಿ?
ನಾವು ಅಂತಿಲ್ಲ, ಅದರ ಕೆಡ್ಡು ಹಸಕ್ಕೆ ಮಾಡುದಿಲ್ಲ.
ಕೆಡ್ಡಸ ಕಳುತ್ತಲ್ಲ ಈಗ.
ಕೆಡ್ಡು ಹಸಕ್ಕೆ ಹೂಗು ಬಿಟ್ಟಿದ್ದೇನೆ.
ಏಟಿ ಸತ್ತು. ಕಾಯಿ ಕಾಯಿ ಕಳ್ಳಿ.
ತುರು ತುರು ಹಿಂಗೆ ಕೊಡುವಾಗ ತಿಂದೊಂಡಿತ್ತಿದ್ದಿಲ್ಲ, ತುಪ್ಪಿಕೊಂಡಿತ್ತು ಕಸ ಹೊಸ ಹೋಗ್ತದೆ. ಈಗ ಎಲ್ಲಿಲ್ಲ ಅದರದ್ದೇ ಕೆಲವು ಪುಚ್ಚ ಕಾಯಿ.
ಪುಚ್ಚಗ ತಿಂತವು.
ದೂರಪ್ಪದ ಭಾರ್ಗವ.
ಮನೆಗೆ.
ಯಾರ ಮನೆಗೆ?
ಭಾರ್ಗವನ ಮನೆಗೆ.
ಆ? ಎಲ್ಲಿಗೆ ಒಪ್ಪದು ಹೇಳು.
ಭಾರ್ಗವನ.
ಸಾರಿ ಹೇಳು.
ಮಚ್ಚಿ ಮನೆಗೆ ಹೋಗೋದು, ಬೆಳ್ಳಾವ್ ಮಚ್ಚಿ ಮನೆ.
ಅವನಿಗೆ ನನ್ನ ತಾಯಿ ಮನೆಗೆ ಹೋಗುದಾಯ್ತಾ? ಅವಳನ್ನು ನಾವು ಕೋಣೆಯಲ್ಲಿ ಬಿಟ್ಟು ಬಂದದಕ್ಕೆ ಅವಳು ಬೊಬ್ಬೆ ಹೇಳಿದ್ರು. ನನ್ನ ತಾಯಿ ಮನೆಗೆ ನನ್ನನ್ನು ಬಿಟ್ಟು ಹೋಗುದವನು ಅಂತ ಕೂಗುದು.
ಒಂದು ಕೆಲಸ ಬಾಕಿ ಇದೆ ನಿಮಗೆ.
ಎಂತರ?
ನಿನ್ನ ವಾಚ್ ತಗೊಂಡು.
ಏನೋ ಅಂತಿಲ್ಲ, ಬ್ಯಾಟ್ರಿ ಹಾಕ್ಸಿ ತಂದ್ರೆ ಆತು. ನನ್ನನ್ನು ಬಿಟ್ಟು ಅವನಿಗೆ ಹೋಗುದು. ಶೇ, ಮೊದಲೆಲ್ಲ ನಾವು ಸಣ್ಣದಿರ್ಬೇಕಿದ್ರೆ ನಾವು ಅಜ್ಜಿ ಮನೆಗೆ ಅಂತ ಹೋಗ್ತಿದ್ದೆವು. ಈಗೆಲ್ಲ ಅವರ ಸರದಿ. ಮಗಳು ಆಟಾಡಿ ಆಟಾಡಿ ನನ್ನ ಕೂದಲು ಹೇಗೆ ಮಾಡಿದ್ದಾಳೆ ನೋಡಿ.
ನಾವು ಬೆಂಗಳೂರಿಗೆ ಹೋಗುವಾಗ.
ಟಾಟಾ. ಆ? ದೂರ ಹೋಗ್ಬೋದು ನೀನೀಗ.
ಬರಲ್ಲ.
ನೀ ಹೋಗ್ಯಾಡ ನನ್ನ ಮಾವನ ಹತ್ರ ಬರೇಡ ಮಾವ ಅಳ್ತ.
ಬೇಡ, ಲೇಟ್ ಆಯ್ತು.
ಒಪ್ಪದು ಬೇಡ ನೀನು, ಒಪ್ಪದು ಬೇಡ, ಒಪ್ಪದು ಬೇಡ. ನಿಂಗಡ ಫೋನ್ ಇಲ್ಲ. ಅಲ್ಲ ಇಲ್ಲ. ಟಾಟಾ ಟಾಟಾ, ರಾಮ್ ರಾಮ್. ಬೇಡ, ಹೋಗ್ಬದ್ ನೀನು. ಕಾರಿಲಿ ಒಪ್ಪದು, ಈ ಕಾರಿಲಿ ಅಲ್ಲ. ಹಾಂ, ಬಂತು ಬಂತು, ಮಂಗ ಬಂತು, ಮಂಗ ಬಂತು. ಟಾಟ ಮಗ, ಟಾಟ ಮಾಡು, ಟಾಟಾ. ಅವು ಹೋಪಲ್ಲೇ ಬಿಡ್ತಿಲ್ಲ, ನೀ ಏನ ಟಾಟ ಮಾಡ್ತಿಲ್ಲ? ಅಮ್ಮ ರಾಮ್ ರಾಮ್ ಹೇಳು. ಅಮ್ಮ ಅನ್ಬಿಡ್ತಿಲ್ಲ, ಹೋಪೋಳ.
ಹೇಳ್ತೆ.
ಹಾಂ, ಹೇಳು ಹೇಳು, ರಾಮ್ ರಾಮ್ ಹೇಳು. ರಾಮ್ ರಾಮ್ ಹೇಳಿದ್ದಿಲ್ಲ ನೀ ಏನಾಗೆ? ಮುಂದೆ ಕೂರು, ಮುಂದೆ. ಅವ ಬಳ್ಳ ನಿಂಗೆ.
ಅಜ್ಜನ ಹತ್ರ ಹೇಳ್ತೀಯಾ?
ಯಾರ ಹತ್ರ ಹೇಳಿದ್ದ ಇಲ್ಲ, ಅಜ್ಜನ ಹತ್ರ ಹೇಳಿದ್ದ ಇಲ್ಲ, ಅಜ್ಜಿ ಹತ್ರ ಹೇಳಿದ್ದ ಇಲ್ಲ.
ಅಜ್ಜನ ಮನೆಗೆ ಹೋಗಿ ಬರ್ತೇಳಿ.
ಹೋಗಿ ಹೇಳಿ ಬಾ.
ಹೋಗು.
ಹೋಗಿ ಹೇಳಿ ಬಾ. ಹೇಳು ಹೇಳು, ರಾಮ್ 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 ಹೇಳು.
ಅದಾ ಅದಾ ಅಲ್ಲಿಗೆ ಎತ್ತಿದ್ದೆ. ಹಾ. ಬೇಗ.
ಅವಕ್ಕೆ ಹೊಂಟೋಯ್ತು.
ಮಗ ಅಜ್ಜಿ ಮನೆಗೆ ಹೋದಾಯ್ತಾ, ನಾವು ಗೇಟ್ ಹಾಕಲಿಕ್ಕೆ ಬಂದದ್ದು ಈ ಮಟ್ಟ ಮಟ್ಟ ಮಧ್ಯಾಹ್ನ. ಇವಳು ನಾನು ಅಣ್ಣನಿಗೆ ಟಾಟ ಮಾಡೋದ ನೋಡಿ ನಾನು ಸೆಲ್ಲೋ ಕಾರಲ್ಲಿ ಹತ್ತಿ ಹೋಗ್ತೇನೆ ಅಂತ ಇವಳದ್ದು ಬೊಬ್ಬೆ. ಹಾಗೆ ಇವಳನ್ನು ಸಹ ಕರ್ಕೊಂಬಂದದ್ದು ಈಗ ಗೇಟ್ ಹಾಕಲಿಕ್ಕೆ. ಒಂದು ಮಡಲು ತೆಂಗಿನ ಗರಿ ರೋಡಿಗೆ ಬಿದ್ದಿದೆ ನಮ್ಮದು, ಹಾಗೆ ಅದನ್ನು ತೆಗೆಯುವ ಅಂತ ಬಂದದ್ದು ನಾನು, ಸೈಡಿಗೆ ಹಾಕುವ ಅಂತ. ಎಸ್ ಆಯಿತಾ, ಈಗ ಅದನ್ನು ಎಳ್ಕೊಂಡು ಹೋಗ್ಲಿಕ್ಕೆ ಆಗಲಿಕ್ಕಿಲ್ಲ, ಪುಟಕ ಇದ್ದಾಳೆ ಕೈಯಲ್ಲಿ. ಮತ್ತು ಸಂಜೆ ಆಯ್ತಷ್ಟೇ ಇನ್ನು. ಟಾಟಾ ಬನ, ಟಾಟಾ ಟಾಟಾ ಮಾಡು, ಟಾಟಾ ಟಾಟಾ ಟಾಟಾ. ಚುಬ್ಬಿ ಇದು ಚುಬ್ಬಿ, ಅವಳಿಗೆಲ್ಲಿ ಅವಳನ್ನು ಕಾಣ್ತದೆ, ಹಾಗೆ ನಗು ಬರ್ತದೆ ಅಷ್ಟೇ. ಹಾಂ ಟಾಟಾ. ಜಂಬು ನೇರಳೆ ಮರದ ಬುಡಕ್ಕೆ ಬಂದಿದ್ದೇವೆ. ಹಾಗೆ ಅವಳು ತಾತ ಅಂತ ಹೇಳುದು, ಅವಳಿಗೆ ಗೊತ್ತುಂಟು ಇದು ಜಂಬು ನೇರಳೆ ತಿನ್ಲಿಕ್ಕಾಗ್ತದೆ ಅಂತ. ಇದಿಲ್ಲಿ ಮಗಳು, ಇದಿಲ್ಲಿ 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 ಕೊಯ್, ಇದಿಲ್ಲಿ ಇದಿಲ್ಲಿ ಅಪ್ಪಕ್ಕ. ಹಾಂ ಹಾಂ ಕೊಯ್, ಇದಿಲ್ಲಿ ಇದಿಲ್ಲಿ. ಇದಿಲ್ಲಿ. ಹಾಂ ಕೊಯ್ ಅದು ಕೊಯ್. ಇದ ಮಗಳ ಇದಿಲ್ಲಿ. ಹಾಂ ಹಂಗೆ. ಹಾಂ ವೆರಿ ಗುಡ್ ವೆರಿ ಗುಡ್ ಅಪ್ಪಕ್ಕ. ಹಾಂ ಹೇಳೆ, ಅದು ಹೇಳೆ, ಅದು ಬೀಳಲಿ ಮತ್ತೆ ಎಕ್ಕುವ. ಹಾಂ ಕೊಯ್, ವೆರಿ ಗುಡ್. ಅವಳೇ ಕೊಯ್ದದ್ದು ಅವಳೇ ತಿನ್ನೋದು. ಅಮ್ಮಂಗೆ ಆ ಆ ಆ ಅಮ್ಮನಿಗೊಂದು ನಗು ಅಷ್ಟೇ. ಆ ಆ ತಾ ಆ ಕುದು. ಹಾಂ ನಾನಾ ಮಾಡಿ ಕಾಯ್ಬೇಕಷ್ಟೆ. ನಿದ್ದೆ ಕಣ್ಣಲ್ಲಿ ಸಹ ಜಮ್ಮು ನೇರಳೆ ತಿನ್ನೋರನ್ನು ನೋಡಿದ್ದೀರಾ? ನೋಡದಿದ್ರೆ ಇಲ್ಲಿದ್ದಾರೆ ನೋಡಿ. ತೆಗೆದು ಕೈನ ತೆಗೆದಿಟ್ಟಿದ್ದೆ, ಹಠ ಮಾಡ್ತಾಳೆ ಅಂತ ಆಯಿತು, ಕೂಗಿದ್ಲು, ಹಾಗಾಗಿ ಕೈಗೆ ಕೊಟ್ಟೆ. ದೊಂಡೆಗೆ ಹೋಗ್ಬೋದು ಅಂತ ಹೇಳಿ ನನಗೆ ಭಯ, ಕೂತ್ಕೊಳ್ಳಿಸಿದ್ರೆ ಆಗ್ದಂತೆ. ಯಾಕಂತ ಹೇಳಿದ್ರೆ ನಿದ್ದೆ ಬರ್ತಾ ಉಂಟು ಮಧ್ಯಾಹ್ನ ಬೇರೆ. ಹೀಗೆ ತಿಂತಿದ್ದಾಳೆ ನೋಡಿ. ಆಹಾ, ನೋಡಿ, ನಾನು ಹೇಳಿದ ಸುಳ್ಳು, ಆಡಿಸು ಅಂತ. ಆಡಿಸಿದ್ರ ಜೊತೆಗೆ ನಾನು ತಿಂತೇನೆ ಮಲಗ್ತೇನೆ ಅಂತ ನೋಡಿ ನಿಲ್ಲಿಸಿದ್ದಕ್ಕೆ ಈಗ.
ನಿದ್ದೆಯೂ ಬರ್ತದೆ, ಜಂಬು ನೇರಳೆಯೂ ಬೇಕು, ಕಾಲು ಕೂಡ ಆಡಿಸ್ಬೇಕು. ಈಗ ಈ ಕೈಯಲ್ಲಿರೋದು ಸಿಕ್ಕಿತ್ತು. ಇದಿಲ್ಲ ಇಲ್ಲಿ ಮತ್ತೆ ತಿಮ್ಮ. ಇದಿಲ್ಲಿ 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 ಇದಿಲ್ಲಿ. ಇಲ್ಲ ಆಡಿಸುತ್ತಾ ಆಡಿಸುತ್ತೆ ಆಡಿಸುತ್ತೆ. ದಾದೆ ದಾದೆ ಇದ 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 ಇದ. ಅಯ್ಯ, ಹೀಗೆ ನಮ್ಮ ಮಕ್ಕಳ ಅಲ್ಲ, ನಾವು ಸಹ ಹೀಗೆ ಮಾಡಿದ್ದಿರ್ಬೋದು. ನಮಗೆ ನಮ್ಮದೆಲ್ಲಿ ನೆನಪಿರ್ತದೆ. ಈಗ ಸಂಜೆ 6 ಗಂಟೆ ಆಯಿತು. ಟ್ಯಾಂಕಿಯಲ್ಲಿ ನೀರೆಷ್ಟು ಉಂಟು ಅಂತ ನೋಡುವ ಅಂತ ನಾನು ಮತ್ತೆ ಪುಟ್ಟಕ್ಕ ಬಂದಿದ್ದೇವೆ. ಟ್ಯಾಂಕಿಗೆ ನೀರು ಬಿಟ್ಟಿದ್ದೇವೆ. ಹಾಗಾಗಿ ಇನ್ನೆಷ್ಟು ತುಂಬಬೇಕು, ಎಷ್ಟೊತ್ತಿಗೆ ಕಟ್ಟಬೇಕು ಅಂತ ಒಂದು ಅಂದಾಜು ಮಾಡಲಿಕ್ಕೆ ಬಂದಿದ್ದೇವೆ. ಕೇಳ್ತದ ನೀರು ಬೀಳೋ ಶಬ್ದ? ಅವಳಿಗೆ ಸ್ವಲ್ಪ ಭಯ ಇಷ್ಟೆಲ್ಲ ಜೋರು ಶಬ್ದ ಅದು. ಹಾಗಾಗಿ ಇನ್ನು ಸಹ ತುಂಬಬೇಕು ಆಯಿತಾ. ಮೊದಲು ಇಲ್ಲೊಂದು ಬಂಗನಪಲ್ಲಿ ಮರ ಎಲ್ಲ ಇತ್ತು ಇಲ್ಲಿ, ಈಗ ಅದೆಲ್ಲ ಇಲ್ಲ, ಎಲ್ಲ ಅಜ್ಜ ಅಜ್ಜ ಆಗಿ ಬಿದ್ದು ಹೋಗಿದೆ. ಈಗ ಅದರಲ್ಲೇ ಚಿಗುರಿ ಇಷ್ಟು ಪೊದೆಯಾಗೆ ಆಗಿದೆ ಇದು ದೊಡ್ಡ. ಆಮೇಲೆ ಈ ಹಣ್ಣನ್ನು ನಾವು ಪುಚ್ಚೆ ಹಣ್ಣು ಅಂತ ತಿಂತಿದ್ದೆವು. ಇಲ್ಲಿ ಬಲೆ ಬಲೆ ಒಳಗೆ ಕಾಣ್ತದ, ಇದನ್ನು ಪುಚ್ಚೆ ಹಣ್ಣು ಅಂತ ತಿಂತಾ ಇದ್ದೆವು. ಒಳಗೆ ಅದು ಫ್ಯಾಷನ್ ಫ್ರೂಟ್ನ ಹಾಗಿರ್ತದೆ ಒಳಗೆ ತಿನ್ನಲಿಕ್ಕೆ. ಸೊ ಅದೆಲ್ಲ ಮಾಡ್ತಿದ್ದೆವು ಸಣ್ಣದಿರ್ಬೇಕಿದ್ರೆ ಎಲ್ಲ. ಓ ಚಂದ ಉಂಟು ಆಕಾಶ ಎಲ್ಲ. ಈವ್ನಿಂಗ್ ಹೊತ್ತಲ್ಲ ಗಮ್ಮತ್ತಾಗ್ತದೆ. ಪುಚ್ಚೆ ಹಣ್ಣು ಆಗಿದೆ ನಿಮಗೆ ತೋರಿಸಲಿಕ್ಕೆ, ತೋರಿಸ್ತೇನೆ ನಾನು. ಆದರೆ ಇಲ್ಲಿ ನನಗೆ ತೋರಿಸ್ಲಿಕ್ಕಾಗಲಿಕ್ಕಿಲ್ಲ, ಮನೆಗೆ ತಗೊಂಡು ಹೋಗಿ ತೋರಿಸ್ತೇನೆ. ಯಾಕಂತ ಹೇಳಿದರೆ ಪುಟ್ಟಕ್ಕ ಇದ್ದಾಳಲ್ಲ ಕೈಯಲ್ಲಿ ಬಿಡಿಸಿ ತೋರಿಸು ಅಂತೆಲ್ಲ ಹೇಳಿದರೆ ಹಾಗೆ ಆಯಿತಾ. ಹಾಗೆಲ್ಲ ಕತೆಗಳು. ನೋಡಿ ನಮ್ಮ ಮನೆ ಕಾಣ್ತಾ ಉಂಟು ಇಲ್ಲಿಂದ. ಇದು ನಮ್ಮದೊಂದು ಸಣ್ಣ ಶೆಡ್ ಥರ ಆಯಿತಾ. ಇದು ನಮ್ಮ ಮನೆ. ಈ ಕಡೆ ತೋಟ ಗುಡ್ಡ ಎಲ್ಲ ಉಂಟು. ಇದು ನಮ್ಮ ಜಮ್ಮನೇಳೆ ಮರ. ಆಗ ಪುಟ್ಟಕ್ಕ ಜಮ್ಮನೇಳೆ ಕೊಯ್ದದ್ದು ನೋಡಿದ್ರಲ್ಲ ಅದು. ನೋಡಿ ಪುಚ್ಚೆ ಹಣ್ಣು ನಾನು ತೋರಿಸ್ತೇನೆ ಅಂತ ಹೇಳಿದಲ್ಲ, ಅದು ಈ ಥರ ನೆಟ್ಟೆಡಲ್ಲಿ ಒಳಗೆ ಇರ್ತದೆ. ಈ ಥರ ಒಂದು ಹಳದಿ ಕಲರ್ ಹಣ್ಣು. ಅದನ್ನು ಓಪನ್ ಮಾಡಿದಾಗ ಒಳಗೆ ನೋಡಿ ಈ ಥರ ಇರ್ತದೆ. ಅದನ್ನು ತಿನ್ನಲಿಕ್ಕಾಗ್ತದೆ, ಸ್ವೀಟ್ ಸ್ವೀಟ್ ಇರ್ತದೆ ಅಷ್ಟೇ. ಸ್ವಲ್ಪ ಹೊತ್ತು ಅಂಗಳದಲ್ಲಿ ಕೂತು ಆಟಾಡಿ ಹೋಗುವ ಅಂತ ಅಂದ್ಕೊಂಡೆವು. ಮಗಳು ಅಲ್ಲಿ ಹೂವಿನ ಹತ್ರ ಹೋಗ್ತಾ ಇದ್ದಾಳೆ, ಅದು ಬೇಕು ಅಂತ ಹೇಳಿ. ಅಲ್ಲಿ ಸ್ವಲ್ಪ ಚುಚ್ಚುತ್ತದೆ, ಹಾಗೆ ಮುಂದೆ ಹೋಗುದು ಹಿಂದೆ ಬರೋದು ಮಾಡ್ತಾ ಇದ್ದಾಳೆ. ಪಿಪಿ ಬೇಕಾ ಮಗಳಿಂಗೆ? ಅಮ್ಮ ಕೊಡ್ತೆ.
ಇದ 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 ಆಹಾ ಹಾ ಹಾ ಹಾ. ಅವಳ ತಲೆಗೆ ಮಲ್ಲಿಗೆ ಏರಿದೆ. ಅದು ಇಲ್ಲಿ ನಮ್ಮ ಬಲ್ನಾಡು ಉಳ್ಳಾಳ್ತಿ ದೇವಸ್ಥಾನದ್ದು ಸಿಕ್ಕಿದ್ದು ನಮಗೆ, ಈಗ ಜಸ್ಟ್ ಈಗ ಸಿಕ್ಕಿದ್ದಷ್ಟೆ. ಸೊ ನಾನು, ಅವಳು, ಅವಳ ಅಜ್ಜಿ ಎಲ್ಲ ಒಂದೊಂದು ತುಂಡು ಮುರಿದುಕೊಂಡೆವು, ದೇವರ ಪ್ರಸಾದ ಅಲ್ಲ. ಹಾ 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 ಹಾ. ಇವತ್ತು ಸೈಕಲ್ನ ಓನರ್ ಅಣ್ಣ ಇಲ್ಲ, ಹಾಗಾಗಿ ಪುಟ್ಟಕ್ಕ ಒಬ್ಬಳೆ ಸೈಕಲ್ಗೆ ಓನರ್. ಭಾರಿ ಗಮ್ಮತ್ತಾಗಿದೆ ಅವಳಿಗೆ. ಸ್ವಲ್ಪ ಹೊತ್ತು ಅಂಗಳದಲ್ಲೆಲ್ಲ ಆಟ ಆಡಿ ಆಯ್ತು ಅವಳಿಗೆ, ಹೂವಲ್ಲಿ, ಮಣ್ಣಲ್ಲಿ, ಕಲ್ಲಲ್ಲಿ ಅಂಥೇಳಿ. ಈಗ ಸೈಕಲಲ್ಲಿ ಪಯಣ. ಜಾಸ್ತಿ ಹೊತ್ತು ಹೀಗೆ ಬಗ್ಗಿಸ್ಕೊಂಡೋದ್ರೆ ನನಗೆ ಸಹ ಬಡಿತದಲ್ಲ, ಹಾಗೆ ಒಂದು ಬಳ್ಳಿ ಕಟ್ಟಿಟ್ಟದ್ದು, ಎಳ್ಕೊಂಡು ಹೋಗ್ಲಿಕ್ಕೆ ಸುಲಭ ಆಗ್ತದಲ್ಲ. ಸೊ ನಾನು ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.